ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ನವೀನ್ ಅಂತ.
ನವೀನ್ ಅವರ ಊರ ಹೆಸರು?
ನಮ್ಮೂರು ಶಿರಗೊಂಡನಹಳ್ಳಿ, ಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು.
ತಿರುಗೊಂಡಹಳ್ಳಿ ಅಂತನಾ?
ಹಾಂ,
ಹಾಂ ಹಾಂ. ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನು ಇದು ಒಂದಲ್ಲು ಹಾಕಿದೆ, ಒಂದಲ್ಲು ಎರಡಲ್ಲಿ ಹಾಕಿದೆ, ಇದು ಹಾಕಿಲ್ಲ
ಹಾಕಿದೆಯಾ? ಓಕೆ.
ಆಗಲಿ 1000 ನೀನು
ಅಲ್ಲೂ.
ಕೆಲಸಕ್ಕೆಲ್ಲ ಚೆನ್ನಾಗಿ ಪಾಠ ಆಗಿದಾವ?
ಹಾಂ, ಚೆನ್ನಾಗಿದೆ. ನಮಗೆ 1.55 ಆಗಿದ್ದಾವೆ.
ಹೌದೇನು?
ಹಾಂ, ನಾವು 1.80 ಹೇಳ್ತಾ ಇದ್ದೀವಿ ಈಗ.
ಓಕೆ. ವ್ಯಾಪಾರ?
ವ್ಯಾಪಾರ ಹೇಳ್ತಾ ಇದ್ದೀವಿ.
ಓಕೆ. ಎಷ್ಟು ಕೇಳ್ತಾರೆ?
ನಮಗೇನಾದರೂ ಒಂದು ಸ್ವಲ್ಪ ಬಂದರೆ ಬಿಡೋಣ ಅಂತ ಇದ್ದೀವಿ.
ಓಕೆ ಓಕೆ, ಆಯ್ತು. ಹಾಂ,
ಇನ್ನೊಬ್ಬ ಸೀದಿದ್ದಾನೆ ಬೇಡ.
ಯಾರೋ ಸಾಕೊಂಡು ಕೆಲಸ ಮಾಡೋರು ಚೆನ್ನಾಗಿದ್ದಾವೆ.
ಹಾಂ, ಚೆನ್ನಾಗಿದ್ದಾವಣ್ಣ, ಕೆಲಸ ಮಾಡೋದು ಚೆನ್ನಾಗಿದ್ದಾವೆ.
ಅದೇ. ಹಾಂ,
ಶೋಕಿಗೂ ವರಿನೇ, ಕೆಲಸ ಮಾಡೋಕ್ಕೂ ವರಿನೇ.
ಅದೇ ಶೋಕಿಗೂ ಮಾಡ್ಕೋಬೋದು ಬೇಕು ಅಂದರೆ.
ಹಾಂ, ಎಲ್ಲ ಮಾಡ್ಬೋದು.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೆಸರು ಹೇಳಿ.
ನನ್ನ ಮೊಬೈಲ್ ನಂಬರ್ 8197451833.
ಏ ಬಂದವ್ರೆ, ಏ ಬಂದವ್ರೆ ಬಂದವ್ರೆ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ವೀರಣ್ಣ ಸಾ, ಬೈಲ್ಗುಂಡ್ಲು.
ವೀರಣ್ಣ. ಊರು? ಬೈರ್ಗುಂಡು, ಕೊಳದ ಹತ್ರ.
ಹಾಂ, 60,000 ಇಟ್ಕೊಂಬಂದಿದ್ದೀನಿ ಸರ್ ಇದು.
ಹಾಂ ಹಾಂ. ಹೌದಾ?
ಹಾಂ ಹಾಂ, ಇಲ್ಲೇ ತಗೊಂಡಿ ಸರ್.
ಓಕೆ. ಇಲ್ಲೇ ತಗೊಂಡ್ರಾ ಈಗ?
ಹಾಂ, ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹಾಂ, ಪರವಾಗಿ ವ್ಯಾಪಾರ ಚೆನ್ನಾಗಿ ನಡೀತಿದೆಯಾ? ಹಾಂ, ಇದು ಜೋಡಿ ಹಾಕಿಬಿಡಿ.
ಜೋಡಿ ಹಾಕ್ಬೇಕು ಸರ್, ಹುಡುಕ್ತಾ ಇದ್ದೀನಿ.
ಹುಡುಕ್ತಾ ಇದ್ದೀರಾ?
ಇನ್ನು ಈಗ ಜಸ್ಟ್ ಇಟ್ಕೊಂಬಂದಿರೋದು.
ಹಾಂ, ಇನ್ನೂ ಕಸಿ ಮಾಡಿಲ್ಲ.
ಕಸಿ ಮಾಡಿ ಸರ್, ಕಸಿ ಮಾಡಿ.
ಹಾಂ, ಈ ಕಸಿ ಮಾಡಿದ ಮೇಲೆ ಕಲರು ಬದಲಾಗ್ಬಿಡುತ್ತಲ್ಲ, ವೈಟ್ ಬಂದ್ಬಿಡ್ತದೆ.
ವೈಟ್ ಕಲರ್ ಬರ್ತದೆ ವೈಟ್ ಬಂದ್ಬಿಡ್ತದೆ.
ಅದೇ.
Indian Cow
ಹಾಂ, ಇನ್ನೂ ಒಂದು ವರ್ಷ ಬೇಕಾ ಅದಾಗಕ್ಕೆ?
ಇನ್ನೂ ಅಲ್ಲಲ್ಲ ಸರ್. ಇಲ್ಲ ಇಲ್ಲ, ನಾವು ಹೊಸನೇರಿ ಬರ್ತದೆ ಮುಂಗಾರಿ ಒಳಗೆ.
ಹಾಂ ಹಾಂ ಹಾಂ, ಮುಂಗಾರಿಗೆ. ಹಾಂ,
ಮೂಗಿನ ಮಾಡ್ಕೊಂಡು
ಯಾರು ಕೇಳಿ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಎಷ್ಟು ಹೇಳ್ತೀರಾ?
ಬರಲಿ, ಮಾಲ್ಕಾರ್ದು ಬರಬೇಕು, ಕೇಳಬೇಕು.
ಹಾಂ,
ಏನೋ ನಾವು ಒಂದು ಕೂಲಿ ಮಾಡೋರು, ಹಾಂ, ನಮಗೊಂದಿಷ್ಟು ಲಾಭ ತಗೊಂಡು ಕೊಡ್ತೀವಿ.
ಅದೇ ಅದೇ, ನಿಮಗೊಂದಿಷ್ಟು ಲಾಭ ಬೇಕಾಗುತ್ತಲ್ಲ, ಕೊಡ್ತೀರಾ?
ಏನು ಒಂದು ಮೇನಾಗ ಮೇಯರ್ ಋಣ ಅಲ್ಲ ಇವು ಬಸವಣ್ಣಗಳು.
ಅದೇ ಅದೇ, ಹೌದೌದು ಹೌದು.
ಹಾಂ, ಮತ್ತೆ
ಒಂದು ಮೇಲೆ ಮನೆ ಮೇಯಲ್ಲ ಅವು.
ಹಾಂ
ಇವ್ರು ಮಚ್ಚೇಳಿ ಚೇರ್ ಹಾಕ್ಯವ್ರೇನೋ ಅಲ್ಲಿ.
ಹಾಂ
ನೋಡ್ಕೊಂಡಿದ್ದ ಬೇಲಿ ಕಡ್ದಿದ್ದೆ, ಬೇಲಿ ಅಥವಾ ಗುಡ್ಗೆ ಹಾಕ್ತಾ ಹೋದ ಅಥವಾ ಆ 1000 ರೂಪಾಯಿ ನಾವು ದುಡಿಯೋಕ್ಕಾಗಲ್ಲ ಒಂದು.
ಅವ್ನು ಕನ್ನಡನೇ ಬರಲ್ಲ ಅವನಿಗೆ.
ಹಾಂ, ಎಲ್ಲ ಮಾಡಿದ್ವಿ ಅದು.
ಹಂಗೆ ಅಲ್ಲಿಗಾನ ಹೋಗಿ ವಾಪಸ್ ನೋಡಕ್ಕೆ ಅಲ್ಲೇ ನೋಡಿ, ಅವರು ನಮ್ಮೂರವೇ.
ಹಾಂ, ಹೌದಾ
ಒಂದು ಲೈನ್ ಮಾಡ್ಕೋಬೇಕು ಅಷ್ಟೇ, ಒಂದು ಚೇರ್ ತರ್ತಾರೆ. ನೀನು ಮಾತಾಡು ಸರ್, ಹೋಗು.
ಮಾತಾಡ್ದೆ ನಾವು ದಿನ ಯೂಟ್ಯೂಬ್ ನೋಡ್ರೆ.
ಹೌದಾ?
ಹ್ಞೂ ಸಾ.
ನಿಮ್ಮ ಹೆಸರು?
ಪುಟ್ಟರಾಜು ಸಾ.
ನಮ್ಮ Indian Cow ನೋಡ್ತಾ ಇರ್ತೀರಾ?
ನೋಡ್ತಾ ಇರ್ತೀವಿ ಸಾ.
ಊರು?
ತುಮ್ಗಾನಹಳ್ಳಿ, ಇಲ್ಲೇ ಕೊರಟಗೆರೆ ತಾಲೂಕು.
ತುಮ್ಗನಹಳ್ಳಿ.
ಹ್ಞೂ ಹ್ಞೂ ಸರ್.
ಹಾಂ, ಇವೆಲ್ಲ ನಿಮ್ಮವೇನಾ? ಎಷ್ಟು ಜೋಡಿ ಇದ್ದಾವೆ?
ಒಂದು 6 ಜೋಡಿ ಇದೆ ಸರ್.
ಹಸು ಕರುಗಳಿದ್ದಾವೆ.
ಹ್ಞೂ,
ಹಾಂ ಹಾಂ ಹಾಂ. ಇವು ಕರುಗಳು ಎಷ್ಟು ಹೇಳ್ತೀರಾ?
ಇವು 1.65 ಸರ್.
1.65.
ಹ್ಞೂ,
ಓಹೋ, ಅವು ಹಸು ಕರುಗೆ?
ಆ ಹಸುಕರು 45 ಹೇಳ್ತೀವಿ.
40 ಹಸು ಕರು ಎರಡು ಸೇರಿ.
ಹೌದು ಸರ್.
ಎಷ್ಟನೇ ಸೂಲು?
ಫಸ್ಟ್ನೇ ಸೋಲು.
ಹೌದಾ?
ಹ್ಞೂ.
ಇವು ಕರುಗಳು?
ಇವು ಮಾರಿದ್ದೀವಿ 90,000ಕ್ಕೆ.
90ಕ್ಕೆ ಮಾರಿದ್ರಿ.
ಹ್ಞೂ,
ಹಾಂ ಹಾಂ ಹಾಂ. ಈ ಟೈಮಲ್ಲಿ ವ್ಯಾಪಾರನೂ ಮಾಡ್ತೀರಾ ನೀವು?
ಮಾಡ್ತೀವಿ ಸರ್.
ತಾವು ಬಂದು ಇಲ್ಲಿ ಮಾರಿ?
ಹ್ಞೂ.
ಹಾಂ ಹಾಂ. ನಿಮ್ಮ ಹೆಸರು ಹೇಳಿ ಇನ್ನೊಂದ್ಸರಿ.
ನಮ್ಮ ಹೆಸರು ಪುಟ್ಟರಾಜು ಅಂತ.
ಪುಟ್ಟರಾಜು. ಮೊಬೈಲ್ ನಂಬರ್ ಹೇಳಿ.
9164478980.
ಓಕೆ. ನಮಸ್ಕಾರ ಜಯರಾಮಣ್ಣರೇ.
ಹಾಂ ಸರ್ ನಮಸ್ಕಾರ, ಆರಾಮ ಚೆನ್ನಾಗಿದ್ದೀರಾ?
ಆರಾಮ ಆರಾಮ ಆರಾಮ. ಹಾಂ, ನೀವು ನಮ್ಮ Indian Cow channel regular ನೋಡ್ತಾ ಇರ್ತೀರಾ,
ಹಾಂ ಸರ್ ನಮಸ್ತೆ. ರೆಗ್ಯುಲರ್ ಕಸ್ಟಮರ್ ನಾನು.
ಕಾಮೆಂಟ್ಸ್ ಮಾಡ್ತಾ ಇರ್ತೀರಾ.
ಹ್ಞೂ ಸರ್, ಸಿಗ್ತಾ ಇರ್ತೀನಿ, ಕೊಂಚ ಸಂತೋಷ ಸರ್.
ಹೌದು, ಜಾತ್ರೆಗಳು ಬಂದಾಗ ಸಿಗ್ತಾ ಇರ್ತೀರಾ, ಭಾಳ ಖುಷಿ. ಹೆಂಗಿದೆ ಈ ವರ್ಷ ಜಾತ್ರೆ?
ಸರ್ ಈ ವರ್ಷ ಜಾತ್ರೆ ಇದೆ ಅಂದರೆ ಲಾಸ್ಟ್ ಇಯರ್ ಕೂಡಿತಲ್ಲ, ಅಷ್ಟು ಕೂಡಿಲ್ಲ ಜಾತ್ರೆ.
ಹಾಂ, ಹೌದಾ?
ಹೌದು ಸರ್, ದನಗಳು ಕಡಿಮೆ ಇದ್ದಾವೆ, ನೀಟಾಗಿರೋ ದನಗಳು ಸ್ವಲ್ಪ ಕಡಿಮೆನೆ.
ಹಾಂ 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 ಹಾಂ. ಓಕೆ.
ಆ ಮಂಡ್ಯ, ಮದ್ದೂರು, ಮೈಸೂರು ಕಡೆ ದನಗಳು ಬರ್ದಿದ್ರೆ ನಮ್ಮ ಏರಿಯಾ ದನಗಳು ಸ್ವಲ್ಪ ಅಷ್ಟಕ್ಕಷ್ಟೇ, ಯಾವ ಸುಂದರವಾಗಿರೋ ದನಗಳು ಕಾಣ್ತಾ ಇಲ್ಲ ಸರ್.
ಹಾಂ, ಅದೇ ಅದೇ. ಅಲ್ಲ, ಇವೆಲ್ಲ ಕೆಲಸದ ಎತ್ಗಳು ಪಾಪ ಈ ಕಡೆ ಎಲ್ಲ ರೈತರು, ನಿಜವಾದ ರೈತರು ಬರೋದಿಲ್ಲಿ, ಶೋಕಿ ರೈತರು ಇಲ್ಲ ಇಲ್ಲಿ ಅಲ್ವಾ?
ಹೌದು, ಹ್ಞೂ ಹೌದು ಸರ್. ಹಾಂ ಹೌದು, ಶೋಕಿ ರೈತರು ನಮ್ಮಲ್ಲಿಲ್ಲ.
ಅದೇ ಅದೇ. ಸೊ ಹಂಗಾಗಿ ದನಗಳು ಹಾಗೆ ಇರ್ತವೆ.
ಸುಬ್ರಹ್ಮಣ್ಯ ಘಾಟಿ ಒಳಗೆ ಇದಕ್ಕೂ ನೋಡಿದರೆ ಒಂದು 25% ಅಷ್ಟೇ ನಮ್ಮ ಕ್ಯಾಮೇನಹಳ್ಳಿ ಕೂಡಿರೋದು ಈ ಸರ್.
ಅದೇ ಅದೇ.
ಹೌದು ಸರ್.
ಹಾಂ, ವ್ಯಾಪಾರ ನಡೀತಾ ಇದೆಯಾ?
ಇನ್ನೇ ಸರ್ ವ್ಯಾಪಾರ ಚೆನ್ನಾಗಿ ನಡೀತಾ ಸರ್.
ಹಾಂ ಹಾಂ.
ನಾವೆಲ್ಲ ಕೊಟ್ಟಿದ್ದೀವಿ, ಕೆಲವೆಲ್ಲನ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಈ ಲಕ್ಕಣ್ಣವರು ಸರ್ ಬರ್ಬೇಕಾಯ್ತು, ಯಾಕೋ ಬಂದಿಲ್ಲ ಅವರು. ನಾನು ಅವ್ರನ್ನ ಅಭಿಮಾನಿ, ನಾನು ಅವರ ಅಭಿಮಾನಿ ಖಂಡಿತ ಸರ್.
ಅದೇ ಅದೇ. ಹಾಂ ಹಾಂ ಹಾಂ.
ನಾನು ಒಂದು ನಿವೃತ್ತ ಶಿಕ್ಷಕ ಜಯರಾಮಯ್ಯ ಅಂತ, ಬೈರ್ಗುಂಡ್ಲು ಸರ್, ಕೊರಟಗೆರೆ ತಾಲೂಕು, ಕೊರಟಗೆರೆ ಕೋಳಾಲ ಹೋಬಳಿ, ಬೈರ್ಗುಂಡ್ಲು ಅಂತ ನಮ್ಮ ಊರು.
ನಿಮ್ಮ ಊರ ಹೆಸರು ಏನು ಹೆಸರು ಹೇಳ್ಬಿಡಿ. ಹಾಂ, ಬೈರ್ಗುಳ್ಳು ಅಂತ. ಹಾಂ, ನಿಮ್ಮೂರ ಹತ್ರ ಡ್ಯಾಮು ಆಗ್ತಿದೆಯಾ ಅದು?
ಡ್ಯಾಮುದು ಇನ್ನೂ ಏನು ಪರ್ಪಸ್ ಇಲ್ಲ ಸರ್. ಒಂದ್ಸರಿ ಕ್ಯಾನ್ಸಲ್ ಮಾಡಿದ್ದೀವಿ ಅಂತಾರೆ, ಒಂದ್ಸತಿ ಮಾಡ್ತೀವಿ ಅಂತಾರೆ.
ಎತ್ತಿನೊಳೆ ಡ್ಯಾಮು. ಹಾಂ ಹಾಂ
ಮೊನ್ನೆ ನಮ್ಮ MLAಗಳು ಮಾಡ್ತೀವಿ ಅಂತ ಹೇಳಿರಂತೆ ತುಮಕೂರಲ್ಲಿ, ಯಾವುದೋ ಸಿರಿಧಾನ್ಯ ಮೇಳದಲ್ಲಿ ತುಮಕೂರಲ್ಲಿ ಮಾಡಿದರು.
ಹಾಂ ಹಾಂ ಹಾಂ. ಇಷ್ಟರಲ್ಲೇ ಗೊತ್ತಾಗ್ಬಿಡುತ್ತೆ ಬಿಡಿ, ಈ ವರ್ಷ ಗೊತ್ತಾಗ್ಬಿಡುತ್ತೆ ಮಾಡ್ತಾರಾ ಎಲ್ಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹಾಂ ಗೊತ್ತಾಗುತ್ತೆ. ಹ್ಞೂ ಅದೇ
ಡ್ಯಾಮ್ ಆದರೆ ಒಂದು ಅನುಕೂಲ.
ತುಂಬ ಹಿಂಸೆ, ನಮಗೂ ಹಿಂಸೆ ಆಗುತ್ತೆ, ನಮಗೇನು ಉಳಿಯಲ್ಲ.
ಅಲ್ಲಿವ್ರಿಗೆ ಹಿಂಸೆ. ಹಾಂ, ಅದೇ ಅದೇ ಅದೇ. ಆ ಗ್ರಾಮದವ್ರಿಗೆಲ್ಲ ಹಿಂಸೆನೇ.
ಹ್ಞೂ ಯಾಕೆಂದ್ರೆ ಒಂದು 7-8 ಊರುಗಳಿಗೂ ತುಂಬ ಹಿಂಸೆ ಆಗುತ್ತೆ, ಏನು ಉಳಿಯಲ್ಲ ಅವ್ರದ್ದು, ಇದಾಗುತ್ತೆ.
ಹಿಂಸೆ ಆಗುತ್ತೆ. ಹೌದೌದು.
ಮತ್ತು ಸರ್ ಆರಾಮಿದ್ದೀರೇನು ರೀ?
ಹಾಂ, ಆರಾಮ ಆರಾಮ.
ಹ್ಞೂ ಸರ್, ನನ್ನ ಮೊಬೈಲ್ ನಂಬರು 7829429965 ಸರ್.
ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ. ಹಾಂ, ಆಯ್ತಣ್ಣ, ಮಾತಾಡಿ ಖುಷಿ ಆಯಿತು.
ಹಾಂ
ಮತ್ತೆ ಸಿಗೋಣ ನೆಕ್ಸ್ಟ್ ಜಾತ್ರೆಯಲ್ಲಿ.
ಹಾಂ ತುಂಬ ಸರ್ ಧನ್ಯವಾದ ಸರ್. ಇನ್ನೇನು ಸಿದ್ಧಗಂಗೆ ಮಠಕ್ಕೆ ಬರ್ತೀರಲ್ಲ?
ಹಾಂ, ನಮಸ್ಕಾರ. ಹಾಂ, ಬರ್ತೀನಿ ಬರ್ತೀನಿ, ಸಿಗೋಣ.
ಹ್ಞೂ ಸಿದ್ಧಗಂಗೆ ಸಿಗೋಣ ಬನ್ನಿ ಸರ್.
ಆಯ್ತಣ್ಣ.
ಓಕೆ.
ವ್ಯಾಪಾರ ಆಯ್ತಾ ಯಜಮಾನ್ರೆ?
ಹ್ಞೂ ಆಯ್ತು.
ಎಷ್ಟಾದವು?
ಇದು 66.
60ಕ್ಕಾ? ಹಸುಗಳಲ್ಲ? ಹಾಂ, ಇನ್ನು ಸೂಲಾಗಿಲ್ವಾ?
ಇನ್ನೂ ಇಲ್ಲ.
ಹಾಂ ಹಾಂ ಹಾಂ.
ಇದೆಲ್ಲ ಕೆಲಸ ಮಾಡಿದ್ದೀರಾ ನೀವು?
ಹ್ಞೂ, ನಾವೆಲ್ಲ ಬೇರೆಯವ್ರ ತಾವ ತಗೊಂಡಿರೋವು ಮಾಡೋರು.
ಹಾಂ, ಕೆಲಸ ಮಾಡ್ತವೆ.
ಹ್ಞೂ
ಹಾಂ, ಈ ಕಡೆಲ್ಲ ಕೆಲವು ಹಸುಗಳಲ್ಲೇ ಮಾಡ್ತಾರಲ್ವಾ?
ಹ್ಞೂ, ಹಸುಗಳಲ್ಲೇ ಮಾಡ್ತೀವಿ. ಇಷ್ಟೆಲ್ಲ ನಾವು ಸಾಮಾನ್ಯ ಹಸುಗಳೇ.
ಹಸುಗಳೇ.
ನಾವು
ಹಾಂ, ಯಾಕೆ ಹಸುಗಳೇ ನಿಮ್ಗಿಷ್ಟ?
ಇದು ಇವು ಕರ ಕೊಡ್ತವೆ.
ಹಾಂ
ಅದಕ್ಕೆ ಒಬ್ಬಂಟಿಗರು ಹಸುಗಳು ಕಟ್ಕೊಂಡು ಈ ಕೆಲಸ ಮಾಡ್ಕೊಂಡು ಬೇಸಾಯ ಮಾಡ್ಕೊತಾರೆ.
ಹಾಂ, ರಿಸ್ಕು ಕಡಿಮೆ ಅಂತೀರಾ?
ಹ್ಞೂ, ರಿಸ್ಕು. ಹೋರಿ ಆದರೆ 24 ಗಂಟೆ ಕಾಯಬೇಕು, ಅವಕ್ಕೆ ಎಲ್ಲ ಚೆನ್ನಾಗಿ ಹಾಕ್ಬೇಕು, ಮುಂದೆ ನಿಂತ್ಕೋಬೇಕು, ಮೇಯಿಸ್ಬೇಕು.
ಹಾಂ, ಹೌದೌದು. ಹಾಂ, ಅದೇ.
ಇವಾದರೆ ಕಟ್ಟಾಕಿ ಎಲ್ಲ ನಾವು ಕೆಲಸ ಮಾಡ್ಕೊತೀವಿ ಹೊಲ್ದಾಗ.
ಹಾಂ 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 ಹಾಂ, ಹಾಗೆ ಹಾಲು ಆಗ್ತದೆ ಮನೆಗೆ.
ಹಾಂ, ಹಾಲು ಆಗ್ತತೆ, ಕರ ಉಳಿತವೆ, ಎರಡು ಕೆಲಸನೂ ಆಗ್ತವೆ.
ಹಾಂ, ಆಗ್ತದೆ. ಹಾಂ, ನಿಮ್ಮ ಹೆಸರು?
ನಾರಾಯಣಪ್ಪ, ಹೊನ್ನಾರ್ನಳ್ಳಿ.
ಊರು? ಹೊನ್ನಾರ್ನಳ್ಳಿ. ವ್ಯಾಪಾರ ಆಯ್ತಣ್ಣ? ನೋಡ್ತಾ ಇದ್ದೀರಾ?
ಆಯ್ತಣ್ಣ, ಆಯ್ತು ಆಯ್ತು. ನಮ್ಮನ್ನು ತೆಗೀರಿ, ನಾವು ಚಿಕ್ಕಬಳ್ಳಾಪುರದವರು, ನಮ್ಮನ್ನು ತೆಗೀರಿ.
ಹೌದಾ?
ಆಯ್ತು ಆಯ್ತು ಆಯ್ತು.
ಆಯಿತಾ? ಎಷ್ಟಾದವು?
85 85.
85. ನೆಕ್ಸ್ಟ್ ಜಾತ್ರೆ ಇದಕ್ಕಾ?
ಇಲ್ಲ, ಜಾತ್ರೆಗಿಲ್ಲ, ಮನೆಗೆ ಮನೆಗೆ.
ತರಕಾರಿ ಬೆಟ್ಟಕ್ಕೆ ಹೋಗ್ತೀರಾ?
ಇಲ್ಲ, ಸಾಕೋದು ಸಾಕೋದಷ್ಟೇ ನಾವು.
ಹಾಂ, ಹೌದಾ?
ಹಾಂ, ನಾವು ಜಾತ್ರೆಗೆ ಹೋಗಲ್ಲ.
ಹಾಂ ಹಾಂ ಹಾಂ, ಹೋಗಲ್ಲ.
ಹಾಂ, ಚೆನ್ನಾಗಿದ್ದಾವೆ, ಚೆನ್ನಾಗಿ
ಹಾಂ, ಚೆನ್ನಾಗಿದ್ದಾವೆ. ಹೌದೌದು.
ನೋಡ್ತಾ ಇರ್ತೀನಿ.
ಹಾಂ,
అయిపోయి ఛానల్ వచ్చేసి పోనా నీ ఎద్దులు.
ನಿಮ್ಮ ಹೆಸರು ಹೇಳಿ?
ರಾಮಮೂರ್ತಿ ಸರ್.
ರಾಮಮೂರ್ತಿ ಒಜಂಗುರ್ಕಿ ಅವರಲ್ವಾ?
ಹೌದು ಸರ್, ನಾವೇ
ಕೊಟ್ರ? ನೀವೇ ಕೊಟ್ರಾ? ಹಾಂ, ಚೆನ್ನಾಗಿ ಸಾಕಿದ್ದೀರಾ?
ಸುಮಾರಾಗಿ ಸಾಕಿದ್ದೀವಿ ಸರ್, ನಾವು ಕೊಂಡ್ಕೊ ಬಂದಿದ್ದೆವು.
ಹಾಂ ಹಾಂ, ಕೊಂಡ್ಕೊಂಬಂದಿದ್ರಾ? ಈಗ ಮತ್ತೆ ಮನೇಲಿ ಮತ್ತೆ ಬೇಕಲ್ಲ ಇನ್ನೊಂದು ಜೊತೆ ತೊಗೊಂತೀರಿ ಇಲ್ಲೇ?
ಮಾತು ತೆಗೆದುಕೊಳ್ಳೋದು.
ಹಾಂ, ವ್ಯಾಪಾರ ಆದವಣ್ಣ? ಎಷ್ಟು ಹೊಡೆ ಅದು?
ಯಾವ 5.
ಹಾಂ, ಯಾವ ಹೇಳೋ ಬೆಳಗ್ಗೆನೆ ಯಾವಾಗ ಯಾವ ಆಯ್ಕೊಂಡು.
ಹಾಂ, ಬೆಳಗ್ಗೆ ಹೊರಟೋದ್ರಾ? ಯಾವ ಚಾನಲ್ ಸರ್ ನಿಮ್ಮದು?
ನಮ್ಮದು Indian Cow ಅಂತ ಹೇಳ್ಬಿಟ್ಟು.
Indian Cow.
ಹಾಂ, ಪರವಾಗಿಲ್ಲ, ವ್ಯಾಪಾರ ನಡೀತಿದೆ ಚೆನ್ನಾಗಿ.
ತುಂಬ ನಡೀತದೆ ಸರ್.
ಹಾಂ, 4 ಜೊತೆ ಮಾರ್ರಾ? ಇನ್ನೂ ಎಷ್ಟಿದ್ದಾವೆ ಇನ್ನೂ?
ಇನ್ನೂ ಒಂದು 5-6 ಜೊತೆ.
ಹಾಂ ಹಾಂ. ಇದಾದಮೇಲೆ ಯಾವ ಜಾತ್ರೆ ಹೋಗ್ತೀರಾ?
ಗೂಟೆ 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 ದೇವಸ್ಥಾನ.
ಓ, ಇದಾಕ್ಷಣ ಅಲ್ಲೇನಾ? ಓಕೆ. ಇವೆಲ್ಲ ಎಷ್ಟಾಗ್ಬೋದು?
ಇವು 1.5 ಹೇಳ್ತೀವಿ ಇವು.
1.5. ಇವು 95.
95.
ಹ್ಞೂ, ಎಲ್ಲ ಕರುಗಳು ಅಂದರೆ ಇನ್ನೂ ಎರಡಲ್ಲ ಅಲ್ಲಾಗದೆ.
ಹಾಂ, ಇನ್ನೂ ಅಲ್ಲೇ ಆಗಿಲ್ಲ ಯಾವ.
ಹೌದಾ? ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಸರ್ ಹೇಳಿ.
ಅರುಣ್ ಕುಮಾರ್, ಆಲ್ಮಾರ್ಪಳ್ಯ, ಮೂಡಿಗೆರೆ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾಂ ಹಾಂ, Okay, mobile number ಹೇಳಿ.
Phone mobile number 9380697893.
ಹಾಂ ಹಾಂ, ಆಲ್ಮಾರ್ ಪಾಳ್ಯ.
ಹ್ಞೂ.
ಯಾವ್ರವೆಲ್ಲ ಇವು?
ಚುಂಚನಗಿರಿ ಹತ್ರ ಬ್ಯಾಟ್ರಿ.
ಚುಂಚನಗಿರಿ ಹತ್ರ. ಓಹ್, ಅಲ್ಲಿಂದ ಬಂದ್ರಾ? ವ್ಯಾಪಾರ ಆದ್ವಾ?
ಒಂದೆರಡು ಜೊತೆ ಆಗ್ಯಾವ.
ಅಷ್ಟೇ. ಒಂದು 8 ಜೊತೆ ಇದಾವ ಅಲ್ವಾ? ಇವು ಎಷ್ಟಾಗ್ತವೆ ಈ ದೊಡ್ಡದ್ದು?
1.40.
1.40. ನೋಡಿ, ಅಷ್ಟು ದೂರಿಂದ ನೀವು ಎತ್ಕೊಳಕೊಂಬಂದಿದ್ದೀರಾ. ಇದಾದ್ಮೇಲೆ ಯಾವ ಜಾತ್ರೆ ಹೋಗ್ತೀರಾ? ಸಂತೆಗಳು ಅಲ್ಲಿ ಇದಕ್ಕೆ ಬರ್ತೀರಾ? KG temple, Jodugatte. Jodugatte ನಿಮ್ಮೂರ ಹತ್ರನೇ ಅಲ್ವಾ? ನಮಸ್ತೆ. ಹಾಂ, ಗೊತ್ತಾಯ್ತು, ಬನ್ನಿ.
ಘಾಟಿ ಘಾಟಿ ಹೇಳಪ್ಪ, ನಿಮ್ಮ ಸ್ನೇಹಿತರು ಬಂದ್ರು.
ಹೌದೌದು, ಆರಾಮಾ?
ಅದು ಹಿಡಿದಿದ್ರು, ಇದು ಅದೇ ತರ ತಂದಿದ್ದು.
ಅದು ಕೊಟ್ಟಿದ್ದು ತಂದ್ವಿ.
ಅದು ಕೊಟ್ಟಿತ್ತಂದ್ರಾ? ಹಾಂ ಹಾಂ ಹಾಂ
ಅಲ್ಲೇ ಬಜ್ಜ ನೀನು ಹಿಡ್ಕೊಂಡು ಇಬ್ರು ಸೇರ್ಕೊಂಡ್ರಿ.
ಹಾಂ, ಬಿಡು ಬಿಡು ಬಿಡ್ರಿ,
ಟಿವಿಗೆ ಹಾಕ್ತಾರೆ ಬಾರಲೇ.
ಚೆನ್ನಾಗಿದೆ. ಹಾಂ, ಅಲ್ಲೇ ಸರ್. ಬಾ, ಪಕ್ಕ ಬಾಪ, ಇಲ್ಲೇ ಮತ್ತೆ. ಹಾಂ, ಬರ್ರಿ ಬರ್ರಿ.
ಮುಂಚೆ ಇದು ಕೊಟ್ಬಿಟ್ರಾ?
ಹ್ಞೂ ಅಣ್ಣ, ಕೊಟ್ಟು 70,000 ಕೊಟ್ಟು.
ಕೊಟ್ಬಿಡ್ರಿ. ಎಷ್ಟು ಕೊಟ್ರಿ? 70,000ಕ್ಕೆ. ಹಾಂ ಹಾಂ. ಇದೆಲ್ಲಿ ತಂದ್ರಿ?
ಇದು ಇದು ನರಸೀಪುರ ತೋಪ್ ಹತ್ರ ತಂದಿದ್ದು.
ಹಾಂ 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 ಹಾಂ. ಹೆಸ್ರು ಹೇಳಿ ನಿಮ್ಮ ಅಪ್ಪರದು.
ನಂಜಪ್ಪ ಅಂತ, ತೆಂಬೇನಹಳ್ಳಿ.
ಊರು? ದಮ್ಮೇನಹಳ್ಳಿಯವರು. ಅದೇ. ನಿಮ್ಮದು ಯಾವೂರಣ್ಣ?
ನಮ್ಮ ಸೋಮಸಮುದ್ರ ಬಳ್ಳಾರಿ, ಬಳ್ಳಾರಿ ಹತ್ರ.
ಹಾಂ ಹಾಂ ಹಾಂ. ತಗೊಳ್ಳಿಕ್ಕೆ ಬಂದಿದ್ದೀರಾ?
ನೋಡೋಕಂತ ಇಲ್ಲ, ಕೆಲಸದ ಬೇಕು.
ಬಿತ್ತನೆವರಿ ಬೇಕಾ ಅಥವಾ ಎತ್ಗಳು ಬೇಕಾ? ಎತ್ಗಳು. ಹಾಂ ಹಾಂ ಹಾಂ. ಇದು ಎಷ್ಟು ಹೇಳ್ತೀರಪ್ಪ?
95 ಹೇಳ್ತಾ ಇದ್ದೀವಿ.
95. Mobile number ಹೇಳಿ.
ವಿಡಿಯೋ ಮಾಡ್ತಿದಾರ, ಒಂದು ಓರಿ ಬಿಟ್ಟಿದಾರ, ಅದನ್ನ ನೋಡ್ತಾ ಇದೀವಿ.
8088322929.
ಓಕೆ.
95
ವರ್ಷ ವರ್ಷ ಬರ್ತೀರಾ ಕೆಮ್ಮಿನಹಳ್ಳಿಗೆ?
ಹಾಂ, ವರ್ಷ ಬರ್ತೀವಿ ಸರ್, ವರ್ಷ ವರ್ಷ ಬರ್ತಾ ಇದೀವಿ.
ಹಾಂ, ವ್ಯಾಪಾರ ಆದ್ವಾ ನೀವು?
ಇಲ್ಲ, ನಾವು ನೀವ ಬೆಳಗ್ಗೆ ಬಂದ್ವಿ, ನೋಡ್ತಾ ಇದೀವಿ.
ನೋಡ್ತಾ ಇದ್ದೀರಾ? ಹಾಂ, ಬೆಳಗ್ಗೆ ಬಂದ್ರಾ?
ಹಾ, ಬೆಳಗ್ಗೆ ಬಂದ್ವಿ.
Okay okay. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮರ್ಚಾಮಿ.
ನಿಮ್ಮದು?
ನಮ್ಮ ಶಿವರುದ್ರ ಅಂತೇಳಿ. ಗಾರ್ಲಿಂಗಪ್ಪ.
ಹಾಂ, ನೋಡಿ ಚೆನ್ನಾಗಿ ಜಾತ್ರೆ ಚೆನ್ನಾಗಿ ಸೇರಿದೆ. ಒಳ್ಳೊಳ್ಳೆ ಎತ್ತುಗಳು ಹೋರಿಗಳೆಲ್ಲ ಇದ್ದಾವೆ, ನೋಡ್ಬೋದು.
ಹಗ್ಗ ತೊಂದು ಬಿಡ್ತಾವೆ.
ಮಾರಿದ್ರಾ? ಎಷ್ಟಾದವು? 1.40. ಹಾಂ. ಯಾರಪ್ಪ ಇದು? ಯಾರು ಇದ್ರಪ್ಪ ಯಾರು?
ಆದ್ರಪ್ಪ ಗೊತ್ತಿಲ್ಲ.
ಅದ್ರಪ್ಪ ಯಾವ ಊರ್ದು?
ಗೊತ್ತಿಲ್ಲ, ಯಾವ ಬ್ಲಡ್ ಲೈನ್ ಗೊತ್ತಿಲ್ಲ. ಹಾಂ,
ಫೋನ್ ಮಾಡಿ ಹೇಳ್ತಾರೆ ಯೂಟ್ಯೂಬ್ ಬಂದ್ಬಿಟ್ಟಿದಿ ಅಂತ.
ನಿಮ್ಮ ಫ್ರೆಂಡ್ಸ್ ಎಲ್ಲ ನೋಡಿದ್ರಂತೆ? ಹಾಂ ಹಾಂ.
ಹಾ, ನೋಡಿದ್ರಂತೆ.
ವ್ಯಾಪಾರ ಆದ್ವಾ?
ಒಂದು 5 ಜೊತೆ ಕೊಟ್ಟ.
5 ಜೊತೆ ಕೊಟ್ರಿ. ಹಾಂ, ಪರವಾಗಿಲ್ಲ. ಇನ್ನೂ ಎಷ್ಟು ಜೊತೆ ಇದ್ದಾವೆ?
ಇನ್ನು ಅವೇ 10 ಜೊತೆ ಅವೆ.
ಹಾಂ, ಅದೇ ಅದೇ, ಒಂದು 5 ಜೊತೆ ವ್ಯಾಪಾರ ಆಗಿದೆ.
ಎಲ್ಲ 15 ಜೊತೆ ಹಾಕೊಂಬಂದಿದ್ದು, 15 ಜೊತೆ ಹಾಕೊಂಬಂದಿದ್ದು.
ಇನ್ನೂ ಇವತ್ತು ನಾಳೆ ಚೆನ್ನಾಗಾಗುತ್ತಲ್ಲ ಬಿಡಿ.
ನಮ್ದು ಆಗುಲ್ಕುಪ್ಪೆ, ನೆಲಮಂಗಲ ತಾಲೂಕು.
ಅದೇ, ಹಾಂ, ಮೊನ್ನೆ ಮಾತಾಡಿದ್ರು.
ಹಾಂ ಹಾಂ
ಹಾಂ, ಪರವಾಗಿಲ್ಲ, ವ್ಯಾಪಾರ ಆಗ್ತಾಯಿದೆಯಲ್ಲ, ಬಂದಿದ್ದಾರೆ ಹೊರಗಡೆಯವರು.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ಹಾಂ, ಬಂದವ್ರೆ, ಗಿರಾಕಿ ಬಂದವ್ರೆ.
ಅದೇ ಅದೇ.
ಹಾಂ, ಹಾವೇರಿಂದ ಫೋನ್ ಮಾಡಿದ್ರು, ಹಾವೇರಿದವ್ರು ಬಂದವ್ರೆ, ಗುಲ್ಬರ್ಗದವ್ರು ಬಂದಿದ್ರು, ಎಲ್ಲ ಕಡೆ ಬಂದಿದ್ರು.
ಹಾಂ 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 ಹಾಂ, ಬರ್ತಾ ಇದ್ದಾರೆ ಕ್ಯಾಮೇನಹಳ್ಳಿ.
ಇಲ್ಲಿ ಮದುವೆ ಕಡೆಯವರು ಎಲ್ಲ
ಬರ್ತಾರಲ್ವಾ? ಹಾಂ, ಅದಕ್ಕೆ ನಿಮ್ಮ ನಂಬರ್ ಕೊಡೋದು ಫಸ್ಟ್ನೇದಿಲ್ಲೇ ಕೊಟ್ಬಿಟ್ರೆ ನೋಡ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು.
ಇದು ಯೂಟ್ಯೂಬ್ನವರು.
ಹಾಂ, ಆಯ್ತಣ್ಣ.
ನಮಗೆ ಬುಕ್ ಕೊಡಿ ಅದು ಒಂದು.
ಬುಕ್ಕಾ?
ಹಾಂ.
ವ್ಯಾಪಾರ ಆದ್ವಣ್ಣ? ಯಾವ ಬಂದ್ರಿ? ಹೊರಗಡೆ ಇದ್ದಾರಾ?
ಆ ಗುರ್ತ ಬಂದ ನಂಗೆ ಗುರ್ತೇ ಇಲ್ಲ.
ಇವ ಇನ್ನು 2.20 ಹೇಳ್ತಾರಾ? ಯಾರು ಓನರ್ ಯಾರು? ಬರ್ರಿ ಮುಂದೆ ಬರ್ರಿ ಸ್ವಲ್ಪ.
ಕಟ್ ಮಾಡು ನೋಡತ್ತ ನಾನು.
ಅಣ್ಣ ಯಾವೂರವರು?
ಕೋಡಿಪಳ್ಳ.
ಕೋಡಿಪಾಳ್ಯ. ಹಾಂ, ಯಾವ ಕೋಡಿಪಾಳ್ಯ?
ಹೆಬ್ಬಳ್ಳು.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ. ನಿಮ್ಮವೇನಾ ಒಂದು ಲೈನು? ಇವು ನಾಲ್ಕಲ್ಲ?
ಎರಡಲ್ಲ.
2 4. ಎಷ್ಟು ಹೇಳ್ತೀರಣ್ಣ ಇವು?
2.20.
ಹಾಂ, ಚೆನ್ನಾಗಿ ಸಾಕಿದ್ದೀರಾ. ವ್ಯಾಪಾರ ನಡೀತಾ ಇದೆಯಾ?
ನಡೀತಾ ಎರಡು ಜೊತೆ ಕೊಟ್ಟು.
ಅಲ್ಲ, ಎಷ್ಟು ಮಾರಿದ್ರಿ? ಎರಡು ಜೊತೆ ಕೊಟ್ರಿ, ಇನ್ನು 3-4 ಜೊತೆ ಇದ್ದಾವೆ. ಹಾಂ, ಚೆನ್ನಾಗಿದ್ದಾವೆ. ದೊಡ್ಡ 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 ತಂದಿದ್ದೀರಾ, ಚೆನ್ನಾಗಿದ್ದಾವೆ. ನಿಮ್ಮ ಮೊಬೈಲ್ ನಂಬರ್ ಇದೆಯಾ ಅಣ್ಣ? ಮೊಬೈಲ್ ನಂಬರ್ ಇದೆಯಾ?
ಐತೆ.
ಹೇಳ್ರಿ ಒಂದ್ಸರಿ.
ನಮ್ಗೆ ಹೇಳಕ್ ಬರಲ್ಲ.
ಹೇಳಕ್ಕೆ ಬರಲ್ವಾ? ಇರಲಿ ಬಿಡಿ, ಇರಲಿ ಬಿಡಿ. ಅವೇಶು ಇವು
ಅಲ್ಲೆಲ್ಲ ಮುರುಗನ್ ಕೈಯಲ್ಲಿ.
ಯಾರು ಅವರಾ?
ಮತ್ತರ ಇಲ್ಲ ನೋಡು.